ಜಾತಸ್ಯ ಮರಣಂ ಧ್ರುವಂ ಅಂತ ಒಂದು ಮಾತಿದೆ ಬಂಧುಗಳೇ. ಜಗದ ಜೀವಿಗಳ ಅಂತ್ಯ ಸಾವಿನಿಂದಲೇ ಆಗಬೇಕು, ಸಾವಿನಿಂದಾನೇ ಅಂತ್ಯ ಆಗಬೇಕು, ಇನ್ಯಾವುದಿಂದಾನೂ ಸಾಧ್ಯ ಇಲ್ಲ. ಆದರೆ ಬರೋ ರೀತಿ ಒಂದು ಸರಿಯಾಗಿದ್ರೆ ಸಮಾಧಾನ. ಆದರೆ ಸಾವು ಬರೋ ರೀತಿನಲ್ಲಿ ವಿಭಿನ್ನತೆ ಇದೆ. ಕೆಲವನ್ನ ಒಳ್ಳೆ ಮರಣ ಅಂತ ಕರೀತೇವೆ, ಕೆಲವರನ್ನ ಯಾಕೆ ಹಿಂಗಾಯ್ತು ಅನ್ಕೋತೀವಿ, ಇನ್ನೂ ಕೆಲವು ಮರಣಗಳನ್ನ ಹಿಂಗ ಆಗಬಾರ್ದಿತ್ತು ಅನ್ಕೋತೀವಿ. ಆದರೆ ಏನ್ ಮಾಡೋದು, ಬದುಕಿನ ಎಣಿಕೆ ಮನುಷ್ಯನ ಲೆಕ್ಕದಲ್ಲಿರ್ಬೋದು, ಆದರೆ ಹುಟ್ಟು ಸಾವಿನ ಎಣಿಕೆ ಮಾತ್ರ ನಮ್ಮ ಕೈಯಲ್ಲಿಲ್ಲ. ಬದುಕಿದು ಜಟಕ ಬಂಡಿ ವಿಧಿ ಹದರ ಸಾಹೇಬ, ಕುದುರೆ ನೀನವನ್ನು ಪೇಳ್ದಂತೆ ಪಯಣಿಗರು ನಾವು ಮದುವೆಗೂ ಮಸಣಕ್ಕೂ ಹೋಗೆಂದ ಕಡೆಗೋಡು ಪದ ಕುಸಿಯೇ ನೆಲೆಹುವುದು ಮಂಕುತಿಮ್ಮ ಅಂತ. ಅದಕ್ಕೆ ಬದುಕಿನ ಜಟಕಾ ಬಂಡಿಯ ಪಯಣ ಸುಂದರವಾಗಿ ನಡೀತಾ ಇತ್ತು. ಆದರೆ ಬಂಡಿ ಸರಿಯಾಗಿದ್ರೆ ಆಗೋದಿಲ್ಲ, ರಸ್ತೆನೂ ಸರಿಯಾಗಿರ್ಬೇಕಲ್ಲ. ನಿದ್ದೆ ಮಾಡ್ತಾ ಇರ್ತೀವಿ ಬಸ್ಸಲ್ಲಿ, ಯಾರೂ ಭಂಗ ತರಿಸೋದಿಲ್ಲ ನಮಗೆ. ದೊಡ್ಡ ಅಂಶ ಸಿಕ್ತು, ಡ್ರೈವರ್ ಎಗರಿಸ್ಬಿಟ್ರೆ ಬಸ್ಸಲ್ಲಿದ್ದರೆಲ್ಲ ಎಚ್ಚರ ಆಗ್ಬಿಡ್ತೀವಿ. ಯಾಕದು ಬಂತು ಅಂತ ಕೇಳಂಗಿಲ್ಲ, ಅದು ಅಲ್ಲೇ ಇತ್ತದು, ಅದು ಅಲ್ಲೇ ಇತ್ತದು ಅಂಶ. ಹಾಗೆ ಈ ಜೀವನದಲ್ಲಿ ದುಃಖ ಅನ್ನೋದು, ಕಷ್ಟ ಅನ್ನೋದು, ಸಾವು ಅನ್ನೋದು, ನೋವು ಅನ್ನೋದು ಒಳ್ಳೆ ರಸ್ತೆನಲ್ಲಿ ಅಂಶ ಸಿಕ್ತಾಗ, ಗುಂಡಿ ಸಿಕ್ಕಿದಾಗ ಅಲ್ಲಿ ಬಂದಂಥ ವೇದನೆಯೇ ಅಲ್ಲ, ಮುಂದೆ ಮತ್ತೆ ಹೊಸ ರಸ್ತೆ ಇದೆ, ಒಳ್ಳೆ ರಸ್ತೆ ಇದೆ, ನಮಗೆ ನಾವು ಸಾಕ್ತೇವೆ. ಹಾಗಾಗಿ ಈಗ ಒಂದು ನೋವು ಇಡೀ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಹೆಸರುವಾಸಿಗೆ ನಮ್ಮ ಜಯರಾಮ್ ಸರ್ ಅವರು, ತೋಟಗಾರಿಕೆ ಜಯರಾಮ್ ಅಂತಾನೆ ಹೆಸರು. ಸಂಭಾವಿತರು, ಸುಶಿಕ್ಷಿತರು, ಒಳ್ಳೆ ಕೆಲಸಗಾರರು, ಅಧಿಕಾರಿಯಾಗಿದ್ದರೂ ಕೂಡ ಅಹಂಕಾರಿಯಾಗಿಲ್ದಿರ್ತಕ್ಕಂಥ ಒಬ್ಬ ವ್ಯಕ್ತಿತ್ವ, ಹಣವಿದ್ರೂ ಕೂಡ ಗುಣಕ್ಕೆ ಕೊರತೆ ಇಲ್ದಿರ್ತಕ್ಕಂಥ ಒಂದು ಗುಣವಂತಿಕೆ, ವಿದ್ಯಾವಂತರಾದರೂ ಕೂಡ ಅತ್ಯಂತ ವಿನಯವಂತರು. ಈ ಎಲ್ಲ ಗುಣಗಳನ್ನು ಒಳಗೊಂಡಿದ್ದಂಥ ಜಯರಾಮ್ ಸರ್ ಅವರು ಅಕಾಲಿಕವಾಗಿ ನಮ್ಮನ್ನು ಬಿಟ್ಟೋದ್ರು. ಇದು ವಿಧಿ ಕೊಟ್ಟ ಪೆಟ್ಟು. ಯಾರ ಮನ್ಸರು ಹೊಡೆದ್ರೆ ಬಿಡ್ತೀವ, ಜಗಳ ಆಡ್ತೀವ್ರಿ, ಕಂಪ್ಲೇಂಟ್ ಕೊಡ್ತೀವಿ, ಸ್ಟೇಷನ್ಗೆ ಹೋಗ್ತೀವಿ, ಕೋರ್ಟ್ಗೆ ಹೋಗ್ತೀವಿ. ಆದರೆ ವಿಧಿ ಹೊಡೆದ್ರೆ ಎಲ್ಲಿಗೆ ಹೋಗುವ? ಸುಮ್ಮನೆ ತಲೆ ತಗ್ಸಿ ಸ್ವೀಕಾರ ಮಾಡ್ಬೇಕಷ್ಟೇ. ಈಗ ಯಾಕೀಗಾಯಿತು ಯಾಕೀಗಾಯಿತು ಅನ್ನಂಗಿಲ್ಲ, ಆಗ ಆಗೋಗಿದೆ. ಅದಕ್ಕೆ ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು, ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು. ಜಯರಾಮ್ ಸರ್ ಅವರು ಬೆಳತ್ತೂರು ಗ್ರಾಮದ ಗಂಗಮ್ಮ ರಂಗೇಗೌಡರ ಮಗನಾಗಿ ಹುಟ್ಟಿ ಕೆಆರ್ಪೇಟೆಯ ಶ್ರೀಮತಿ ಲಕ್ಷ್ಮಮ್ಮ ಲೇಟ್ ಗವಿಗೌಡರ ಮಗಳ ಲೀಲಮ್ಮನವ್ರ ಕೈ ಹಿಡಿದು ಒಂದು ಚಂದದ ಬದುಕನ್ನು ಕೆಆರ್ಪೇಟೆಯಲ್ಲಿ ಬದುಕ್ತಾ ಇದ್ರು. 49 ವರ್ಷ, ಅರ್ಧ ಶತಮಾನ ಕಳೆಯುವ ಮುನ್ನವೇ ನಮ್ಮ ಕಣ್ಣಿಂದ ಮರೆಯಾಗಿದ್ದಾರೆ, ಮನಸ್ಕತ್ರವಾಗಿದ್ದಾರೆ. ಅವರ ವೈದಿಕ ಕಾರ್ಯಕ್ರಮ ಇವತ್ತು. ಅವರ ದೇಹ ಸಂಸ್ಕಾರ ಮುಗಿದು 11ನೇ ದಿವಸದಲ್ಲಿ ಆತ್ಮ ಸಂಸ್ಕಾರ ಅನ್ನುವಂಥ ಒಂದು ಕ್ರಿಯೆ ಮಾಡ್ತೀವಿ ನಾವು. ತಿಥಿ, ವೈಕುಂಠ ಸಮಾರಾಧನೆ, ಪುಣ್ಯಾರಾಧನೆ, ಎಡೆಕಟ್ಲೆ, ಕಾರ್ಯ, ಹಲವಾರು ಹೆಸರುಗಳು ಇದಕ್ಕೆ, ಶ್ರಾದ್ದ ಅಂತ. ಆ ಮುಖೇನ ನಾವು ಈಗ ಜಯರಾಮ್ ಸರ್ ಅವರಿಗೆ ಈ ನುಡಿಮುತ್ತಗಳೊಟ್ಟಿಗೆ ಅವರನ್ನು ಕಳಿಸ್ಕೊಡೋಣ. ಯಾರಾದರೂ ತೀರ್ಕೊಂಡು ತುಂಬ ಅಳ್ತಿದ್ರೆ ಒಂದು ಮಾತು ಹೇಳ್ತಾರೆ, ಹಂಗೆಲ್ಲ ಅಳಬಾರ್ದು, ನಗ್ನಗ್ತಾ ಕಳಿಸ್ರಿ ಅಂತ. ಅಂದರೆ ಆತ್ಮ ಕೂಡ ತೃಪ್ತಿಯಾಗಿ ಸದ್ಗತಿ ಪಡಿಬೇಕಾದ್ರೆ ನಮ್ಮ ದುಃಖ ನೋಡಬಾರ್ದಂತೆ, ನಮ್ಮ ಮುಖದಲ್ಲಿ ನಿಶ್ಚಿಂತ ಭಾವನೆ ನೋಡ್ಬೇಕಂತ. ಅದಕ್ಕೋಸ್ಕರ ಹರಿಕಥಾಶ್ರವಣ, ಭಕ್ತಿಗೀತೆ, ಜಾನಪದ ಗೀತೆ, ಭಜನೆ ಇವೆಲ್ಲವನ್ನು ಮಾಡ್ತಾ ಮೃತರು ಸ್ವರ್ಗಕ್ಕೆ ಹೋಗಲಿ ಅಂತ ಬಯಸುವಂಥ ಒಂದು ಕಾರ್ಯಕ್ರಮ ಇದು. ಈ ಗೀತ ನಮನವನ್ನು ನಮ್ಮ ತಂಡ ನಡೆಸಿಕೊಡ್ತಾ ಇದೆ. ಹಾಗೆ ಅವರ ಅಗಲಿಕೆಯಿಂದ ದುಃಖದಪ್ತರಾಗಿರುವಂಥ ಶ್ರೀಮತಿ ಲಕ್ಷ್ಮಮ್ಮನವರು ಮತ್ತು ಲೇಟ್ ಗವಿಗೌಡರು ಕುಟುಂಬ, ಪತ್ನಿ ಲೀಲಮ್ಮನವರು, ಶ್ರೀಮತಿ ಕುಸುಮಾಜೆ ಮತ್ತು ಶ್ರೀ ಅಕ್ಷಯ್ ಅವರು, ಶ್ರೀಮತಿ ತುಳಸಿಜೆ ನವೀನ್ ಅವರು, ಅಣ್ಣತಮ್ಮಂದರು, ಅಕ್ಕ ತಂಗಿಯರು, ಮೊಮ್ಮಕ್ಕಳು, ಕುಟುಂಬ ವರ್ಗದವರು, ಕೆಆರ್ಪೇಟೆ ಹಾಗೂ ಬೆಳತ್ತೂರು ಗ್ರಾಮದ ಸಮಸ್ತ ಬಂಧುಗಳು, ಸಕಲರಿಗೂ ಕೂಡ ಜಯರಾಮ್ ಸರ್ ಅವರ ಅಗಲಿಕೆ ದುಃಖವನ್ನು ದೂರ ಮಾಡುವ ಶಕ್ತಿಯನ್ನು ಆ ಭಗವಂತ ಕರುಣಿಸ್ಲಿ ಅಂತೇಳಿ ಬೇಡ್ತಾ, ಏನು ಒಂದು ಮನೆ ಮಾತ್ರ ದುಃಖ ಅಲ್ಲ, ಎಲ್ಲೋದ್ರೂ ದುಃಖನೇ, ಜಗತ್ತು ತುಂಬ ಕತ್ಲೇನೆ, ನಾವೆಲ್ಲ ಹುಡಿಕೊಂಡು ಹೋದ್ರೆ ಆಗೋದಿಲ್ಲ. ಅದಕ್ಕೊಬ್ಬ ಕವಿ ಬರೀತಾರೆ, ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವೇ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೋ ಶೋಕವೇ.
ನೀನಲ್ಲಿ ನಡೆವೆ ದೂರ. ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರೆಲ್ಲ, ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರೆಲ್ಲ, ನಿಸ್ವಾರ್ಥ ಜೀವಿಗಳಿಗೆ ಜಗದ ಕಹಿಯೇ ಅಪಾರ, ನಿನ್ನಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೋ ಶೋಕವೇ, ನೀನಲ್ಲಿ ನಡೆವೆ ದೂರ. ಅಪಕಾರವಲ್ಲೇ ಕಾಣುವೆ, ಉಪಕಾರವನ್ನು ಕಾಣೆ, ಅಪಕಾರವಲ್ಲೇ ಕಾಣುವೆ, ಉಪಕಾರವನ್ನು ಕಾಣೆ, ಅನುರಾಗವಿಲ್ಲಿ ಇಲ್ಲವೇ, ಮನಸ್ಸೇ ಇದುವೇ ವಿಚಾರ, ನಿನ್ನಲ್ಲಿ ನಡೆವೆ ದೂರ, ಎಲ್ಲೆಲ್ಲೋ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೋ ಶೋಕವೇ, ನಡೆವೆ ದೂರ. ನೆರಳನ್ನು ನೀಡುವ ಮರವನ್ನೇ ಕಡಿವರೆಲ್ಲ, ನಿಸ್ವಾರ್ಥ ಜೀವಿಗಳಿಗೆ ಜಗದ ಕಹಿ ಅಪಾರ. ಒಳ್ಳೇದು ಮಾಡೋರು ಸ್ವಲ್ಪ ನೋವು ಜಾಸ್ತಿ ಅಂತೆ. ಯಾಕೆಂದ್ರೆ ಕೆಟ್ಟದ್ದೇ ಮಾಡೋರು ಜಾಸ್ತಿ ಆದ್ಮೇಲೆ ಒಳ್ಳೆಯವ್ರನ್ನ ಬೈಕ್ ಶುರು ಆಯ್ತಾರೆ ಜನ, ಹುಚ್ಚ ಅವನು ಅಂತ, ಹುಚ್ಚ ಅವನು ಅಂತಾರೆ. ಕೆಲವರು ಪ್ರಕೃತಿ ಬಗ್ಗೆ ಜಾಗೃತಿ ಮೂಡಿಸ್ತಾರ್ರಿ. ಪ್ಲಾಸ್ಟಿಕ್ಕು ಉಪಯೋಗಿಸ್ಬೇಡ್ರಿ ಜಾಸ್ತಿ, ಪ್ರಕೃತಿಗೆ ಮಾರಕ ಅಂತ ಅವ್ರು ಅಂತಾರೆ. ಕೆಲವರು ಅವ್ರನ್ನೂ ಬೈತಾರೆ, ಏನು ಒಬ್ಬ ಓಡಾಡ್ಬಿಟ್ರೆ ಆಗೋಯ್ತಾ ಅಂತ. ಸದ್ಯ ಅವನಾರು ಓಡಾಡ್ತವನೆಲ್ಲ ಮೂರ್ಖ, ನೀನಾರು ಸುಮ್ಮನಿರೋ ಬಾಯಿ ಮುಚ್ಕೊಂಡು. ಅದು ಬಿಟ್ಬಿಟ್ಟು ಅವನ್ನೂ ದೂರಿದ್ರೆ ನೀನು ಒಳ್ಳೇದು ಮಾಡೋನು. ಪರಿಸರಕ್ಕೋಸ್ಕರ ಹೋರಾಡ್ತಿರೋದು ಅವರು. ನೋಡಿ, ಪ್ರಕೃತಿ ನಮ್ಮ ಗೊರ್ವಾಲೆ ಜಯಶಂಕರ್ ಮಾಠ ಅಂತ ರಿಟೈರ್ಡ್ ಅವರು, ನಮ್ಮ ಮಂಡ್ಯದ ಹತ್ರ ದುದ್ದ ಹತ್ರ ಗೊರ್ವಾಲೆ, ನಮ್ಮ ಆತ್ಮೀಯರು. ಅವರಿಲ್ಲೇ ತಿಥಿ ಕಾರ್ಯ ಮದುವೆ ಕಾರ್ಯಗಳಿಗೆ ಹೋಗಿ ಮೊದಲೇ ಒಯ್ತಾರೆ ಅವ್ರ ಮನೆಗೆ, ಹೇಳ್ತಾರೆ ಪ್ಲಾಸ್ಟಿಕ್ ಪೇಪರ್ ಬಳಸಬೇಡ್ರಿ, ವಾಟ್ರ್ ಬಾಟ್ಲು ಕೊಡಬೇಡಿ, ಅದೊಂದು ಬಿಟ್ಟು ಬೇರೆ ಏನಾದ್ರು ಮಾಡಿ. ಯಾಕೆಂದರೆ ಎಲ್ಲ ಅರ್ಧ ಲೀಟ್ರ್ ವಾಟ್ರ್ ಬಾಟ್ಲು ಕೊಡ್ತೀರಿ, ಎಷ್ಟು ಜನ ಬಿಸಾಡ್ತಾರೆ, ಈ ಭೂಮಿಗೆ ವಿಷ ಹಾಕ್ತಾ ಇದೀವಿ ನಾವು, ನೋಡಿ ಇಷ್ಟೆಲ್ಲ ಖರ್ಚು ಮಾಡ್ತೀರಿ ನೀವು, ಇನ್ನೊಂದು 500,000 ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ, ಪೇಪರ್ ತರಿಸಿ, ಹಿಂಗೆ ಒಂದಷ್ಟು ಜಾಗೃತಿ ಮೂಡಿಸ್ತಾರೆ. ಸದ್ಯ ನಾವು ಮಾಡೋಕ್ಕಾಯ್ತಿಲ್ಲ ಅಲ್ವಾ, ಅವ್ರು ಮಾಡ್ತಾವ್ರಲ್ವಾ. ಕೊನೆ ಪಕ್ಷ ಅವ್ರಿಗೆ ಪ್ರೋತ್ಸಾಹ ಕೊಡೋ ಕೆಲಸನಾರ ಮಾಡಬೇಕೇ ಹೊರತು ಅವ್ರಿಗೂ ಕಹಿ ಉಣಿಸಿದ್ರೆ, ಅದನ್ನೇ ಇಲ್ಲಿ ಬರೆದಿರೋದು ಕವಿ, ನಿಸ್ವಾರ್ಥ ಜೀವಿಗಳಿಗೆ ಜಗದ ಕಹಿಯೇ ಅಪಾರ. ನೋಡಿ, ನಾವು ನಂಬಿಕೆ ಇಟ್ಕೋಬೇಕ್ರಿ, ನಿರೀಕ್ಷೆ ಇಟ್ಕೋಬೇಕು. ಇಲ್ಲ ಅಂದ್ರೆ ಬಹಳ ಕಷ್ಟ ಜೀವನದಲ್ಲಿ. ಒಂದು ಸಾವಾಯ್ತು ಅಂದಾಕ್ಷಣಕ್ಕೆ ನಾವು ಎದುರ್ಬೇಕಾದ ಅವಶ್ಯಕತೆ ಇಲ್ಲ. ಜಯರಾಮ್ ಸರ್ ಹೊರಟ್ಬಿಟ್ರು, ಓ ಇನ್ನು ನಾವೇನಪ್ಪ, ನಾವು ನಮ್ಮ ಬದುಕು ನಮ್ಮದು. ಜಯರಾಮ್ ಸರ್ ಬದುಕು ಸ್ವಯಾರ್ಜಿತವೇ ಅದು ರೀ. ಅವ್ರ ಹೆಂಡತಿ ಮಕ್ಕಳು ಅಷ್ಟೇ ಧೈರ್ಯವಾಗಿರ್ಬೇಕಷ್ಟೆ. 10 ಕರೆದದ್ದೆಲ್ಲ 10 ದಿನಕ್ಕೆ ಮುಗೀತು, ಇವತ್ತು 11 ದಿನ ಆನಂದವಾಗಿ ಸಿಹಿ ಊಟ ಹಾಕ್ಬೇಕು, ಹೊಸ ಬಟ್ಟೆ ಉಟ್ಕೋಬೇಕು, ಪೂಜೆ ಮಾಡಬೇಕು, ಧೂಪ ಹಾಕ್ಬೇಕು, ನೀವು ನಡ್ರಿ ಮುಂದಕ್ಕೆ, ನಾವು ಇಲ್ಲಿವೆ ಅನ್ಬೇಕಷ್ಟೆ. ಏ ಇನ್ಮೇಲೆ ಕಷ್ಟ, ಏನು ಇನ್ಮೇಲೆ ಕಷ್ಟ, ಇದ್ದುದೇ ಪ್ರಪಂಚ. ಹಿರೋಶಿಮಾ ನಾಗಸಾಕಿ ಮೇಲೆ ಅಮೆರಿಕದವರು ಬಾಂಬ್ ಹಾಕಿದ್ರು ಜಪಾನ್, ಮುಗಿದೋಯ್ತಾ ಜಪಾನು? ಮತ್ತಷ್ಟು ಪುಟಿದ ಹೇಳ್ತು, ಲಕ್ಷಾಂತರ ಸಾವು ನೋವು. ಎದುರಿದ್ರ ಅವರು, ಎದುರಬಾರದಷ್ಟೇ ನಾವು ಅಷ್ಟೇ. ಅದಕ್ಕೆ ವಿಧಿ ಬರದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ತೆರಿಗೆ ಕಟ್ಟಬೇಕೀ ಜಗದೊಳಗೆ. ಕಟ್ಟೋಣ. ಎಷ್ಟು ಒಳ್ಳೆಯ ಹೆಸರು ಪಡೆದಿದ್ರೆ ಏನೋ, ಒಂದಿಂದ ಆಯುಸ್ಸು ಹೆಚ್ಚಿಲ್ಲ ಜಯರಾಮ್ ಸರ್ಗೆ. ಅವ್ರು ಎಷ್ಟು ಒಳ್ಳೆಯವರಾಗಿರ್ಬೋದ್ರಿ, ಒಂದು ದಿನದ ಆಯುಸ್ಸು ಜಾಸ್ತಿ ಕೊಡಲ್ಲ ದೇವರು.
ಒಳ್ಳೆಯವ್ರು ಆದಂಗೆ ಆದಂಗೆ ಆದಂಗೆಲ್ಲ ಆಯುಷ್ ಜಾಸ್ತಿ ಆಗೋದಿದ್ರೆ ಇಡೀ ಕೆರ್ಪೇಟೆ ಹುಡುಕಿದ್ರು ಒಬ್ಬ ಕೆಟ್ಟವನು ಸಿಗ್ತಿಲ್ಲ ನಮಗೆ. ಎಲ್ಲ ಒಳ್ಳೆಯವ್ರು ಆಗ್ಬಿಟ್ರು, ಬದ್ ಸದೈತೀವಿ ತಡಿಯಪ್ಪೋ ಅಂತ. ಅದು ಹಂಗಿಲ್ವಲ್ಲ ಲೆಕ್ಕ. ಅದಕ್ಕೆ ಕೆಲವರು ಅಂತಾರೆ, ಅಯ್ಯೋ ಹೆಂಗಿದ್ರು ಸಾಯ್ದಲ್ಲ ಬಾ ಅಂತ ಅವ್ರ ಲೆಕ್ಕ. ಒಳ್ಳೆಯವರಾದ್ರೂ ಸಾಯ್ತೀವಿ, ಕೆಟ್ಟವರಾಗಿರ್ಮ ಅಂತ ಅವ್ರು. ನಾವೇನು ಹೇಳೋಕೋದ್ರೆ ಹಂಗಂತ. ಮೊನ್ನೆ ಯಾರಿಗೊಬ್ಬಂಗಂದೆ, ಏನೇ ಅನ್ಸು ಹಾಕಿದೆಯೇ, ಸಿಗರೇಟು ಸೇದ್ತಾ ಇದೆಯೇ, ಏನಾದದು ಅಂದ. ಏನಾದದು ಅಂತಿಲ್ಲ ಮರ್ಯ, ಕ್ಯಾನ್ಸರ್ ಬಂದು ಸತ್ತೋಯ್ತೀಯ ಅಂದೆ. ನೀನು ಸಾಯೋಲ್ಲ ಅಂದೆ. ನಾನು ಸಾಯ್ತೀನಿ ಅಂದೆ. ಮತ್ತೆ ಹೋಗು ಅಂದ. ಹೋಲಿ ಬಿಡಪ್ಪ, ಏನು ಮಾಡಮ್ಮ ನಾವು. ಆದರೆ ಸ್ವಯಾರ್ಜಿತವಾಗಿ ನಾನು ಕೊಂತ್ಕೋಬಾರ್ದು ಅಂತಷ್ಟೇ. ವ್ಯಸನಕ್ಕೆ ಬಿದ್ದು ನಿನ್ನನ್ನು ನೀ ಕೊಂತ್ಕೋಬೇಡ. ಸಾವು ಬಂದಾಗ ಸತ್ರ ಆಯಿತು, ಹೆಂಗೂ ಸತ್ತೈತಿ ಅಂತೇಳಿ. ಈಗ ಯಾರೋ ಒಬ್ರು ಬಂದು ಕೊಲೆ ಮಾಡಿಬಿಟ್ರೆ ಬಿಟ್ಬಿಟ್ಟವ, ಏ ಹೆಂಗೂ ಸಾಯ್ತಿದ್ದ ಅವ್ನು ಸಾಯಿಸಿದ್ರೇನು ಬಿಡು ಅಂತವ, ಯಾಕೆ ಕೊಲೆ ಮಾಡ್ದ ಅಂತ ಕೇಳ್ತ. ಹಂಗೆ ಇದು ಲೆಕ್ಕ. ನಾವು ಬದುಕೋಣ. ಆದ್ರಿಂದ ಇವತ್ತು ಜಯರಾಮ್ ಸಾರ್ ಅವ್ರನ್ನ ಸ್ಫೂರ್ತಿಯಾಗಿ ಇಟ್ಕೋಬೋದಷ್ಟೇ. ಯಾರಾದರೂ ಏ ನಾನು ಹಂಗೆ ಹೆಸರು ಮಾಡ್ಬೇಕಂತ ಇಟ್ಕೋಬೋದಷ್ಟೇ. ಆದ್ರಿಂದ ಆ ಜಯರಾಮ್ ಸಾರ್ ಅವರಿಗೆ ನಮ್ಮೆಲ್ಲರ ಮನದ ಅಶ್ರುತರ್ಪಣ ಸಲ್ಲಿಸೋಣ. ಅಣ್ಣವ್ರು ಕೇಳಿದ್ರು ಬಂದ ತಕ್ಷಣ ಮೊದಲೇ ಹೇಳ್ಬಿಡ್ಬೇಕದು, ನಾಲ್ಕು ಜನರ ಹೆಗಲ ಮೇಲೆ ಅಂತ ಹಾಡೋಣ ಖಂಡಿತವಾಗಿ. ಬೆಳಕ್ ಬಂದ್ರವ ಕೂತ್ಕೊಳ್ಳಿ, ಬನ್ನಿ, ನಾಚ್ಕೋಬೇಡಿ, ಬನ್ನಿ. ಬಂದ್ರವ ಬನ್ನಿ ಬನ್ನಿ, 10 ನಿಮಿಷ ಕೂತ್ಕೊಳ್ಳಿ. ಪುಣ್ಯ ಮಾಡಿರ್ಬೇಕು, ಪುಣ್ಯರಾದ್ಮೇಲೆ ಕೂತ್ಕೋಬೇಕಾದ್ರೆ ಬನ್ನಿ, ನಾಚ್ಕೋಬಾರ್ದು, ಕೂತ್ಕೊಳ್ಳಿ ಬನ್ನಿ. ಕೃಷ್ಣರಾಜಪೇಟೆಯ ತುಂಬ ನಿಮ್ಮ ಅಭಿಮಾನಿ ಬಳಗ ಒಳ್ಳೆಯ ತನದಿ ಜನರ ಮನವ ಗೆದ್ದ ಜಯರಾಮಣ್ಣ, ಎಂದಿಗೆ ನಿಮ್ಮ ಜೀವನ ಮುಗಿಯಿತೇ ನನ್ನ. ನಾಲ್ಕು ಜನರ ಹೆಗಲಿನಲ್ಲಿ ಕ್ಯಾರ್ಪೇಟೆಯ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ಜಯರಾಮಣ್ಣನ ಮೆರವಣಿಗೆ, ಯಾರದಪ್ಪ ಮೆರವಣಿಗೆ ಜಯರಾಮಣ್ಣನ ಮೆರವಣಿಗೆ, ನಾಲ್ಕು ಜನರ ಹೆಗಲಿನಲ್ಲಿ. ಓ ಗುಣವಂತ ಜಯರಾಮಣ್ಣನಿಗೆ ಎಂತ ಮರಣ ಬಂತಪ್ಪ, ಗುಣವಂತ ಜಯರಾಮಣ್ಣನಿಗೆ ಎಂತ ಮರಣ ಬಂತಪ್ಪ, ಯಾರು ಬಲ್ಲರೋ ಶಿವನೇ ನಿನ್ನ ಮಹಿಮೆಯನು ಈ ಜಗದೊಳಗೆ, ಯಾರಪ್ಪ ಬಲ್ಲರು ವಿಧಿಯೇ ನಿನ್ನ ಮಹಿಮೆಯನು ಈ ಜಗದೊಳಗೆ. ನಾಲ್ಕು ಜನರ ಎಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಜಯರಾಮಣ್ಣನ ಮೆರವಣಿಗೆ. ಅಧಿಕಾರ ಸಿಕ್ಕಿತು ಅಣ್ಣಯ್ಯ, ಆಯಸ್ಸು ನಿನಗೆ ಸಿಗಲಿಲ್ಲ. ಹಣವಂತರಾದಿರಿ ಜಯರಾಮಣ್ಣ, ಲೋಕದ ಋಣವೂ ನಿಮಗಿಲ್ಲ. ಕರದವನೇ ಆ ವಿಧಿ ನಿನ್ನ ಬಾರಪ್ಪ ಎಂದು ನೋಡಪ್ಪ, ಕರದವನೇ ಆ ವಿಧಿ ನಿನ್ನ ಬಾರಪ್ಪ ಎಂದು ನೋಡಪ್ಪ. ನಾಲ್ಕು ಜನರ ಎಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ ತೋಟಗಾರಿಕೆ ಜಯರಾಮಣ್ಣ ಮೆರವಣಿಗೆ ಹೊರಟೈತೆ. 50 ತುಂಬದ ಆಯಸ್ಸು ಅಣ್ಣ ನಿನಗೆ ಮುಗಿದೊಯ್ತು, 50 ತುಂಬದ ಆಯಸ್ಸು ಅಣ್ಣ ನಿನಗೆ ಮುಗುದೊಯ್ತು. ಲೀಲೌನಾಣೆಯ ಸಿಂಗಾರ ಹೊರಟಲ್ಲೋ ನನ್ನ ಬಂಗಾರ, ಲೀಲಕ್ನಾಣೆಯ ಸಿಂಗಾರ ಹೊರಟಲ್ಲೋ ನನ್ನ ಬಂಗಾರ. ನಾಲ್ಕು ಜನರ ಹೆಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ ಹೊರಟೈತಲ್ಲೋ ಮೆರವಣಿಗೆ, ನನ್ನ ಜಯರಾಮಣ್ಣನ ಮೆರವಣಿಗೆ. ಬೆಳತೂರಲುಟ್ಟಿದ ಬಂಗಾರ, ತೋಟಗಾರಿಕೆ ಸಿಂಗಾರ. ಬೆಳತೂರಲುಟ್ಟಿದ ಬಂಗಾರ, ತೋಟಗಾರಿಕೆ ಸಿಂಗಾರ. ಇದ್ದರು ನಿಮಗೆ ಅಧಿಕಾರ, ತೋರಲಿಲ್ಲ ನೀವಹಂಕಾರ. ಇದ್ದಾರು ನಿಮಗೆ ಅಧಿಕಾರ, ತೋರಲಿಲ್ಲ ನೀವಹಂಕಾರ. ನಾಲ್ಕು ಜನರ ಹೆಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ ಹೊರಟೈತಲ್ಲೋ ಮೆರವಣಿಗೆ, ನಮ್ಮ ಜಯರಾಮಣ್ಣನ ಮೆರವಣಿಗೆ. ನಿಮ್ಮ ಪ್ರೀತಿಯ ಮಕ್ಕಳು ಜಯರಾಮಣ್ಣ ಅಪ್ಪ ಅಪ್ಪ ಎಂದಳುತ್ತಾರೆ. ತಾಲೂಕು ಜನರೆಲ್ಲ ಬಂದವರೇ ನಿಮಗಾಗಿ ಕಣ್ಣೀರ ಇಡುತ್ತಾರೆ. ಸೇರಲಿ ನಿಮ್ಮ ದಿವ್ಯಾತ್ಮ ಭೈರವೇಶ್ವರನ ಪಾದವ, ಸೇರಲಿ ನಿಮ್ಮ ದಿವ್ಯಾತ್ಮ ಕೋಟೆ ರಂಗನ ಪಾದವ. ನಾಲ್ಕು ಜನರ ಹೆಗಲಿನಲ್ಲಿ ಕೃಷ್ಣರಾಜಪೇಟೆ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ಜಯರಾಮಣ್ಣನ ಮೆರವಣಿಗೆ. ಜಯರಾಮಣ್ಣ ಜಯರಾಮಣ್ಣ.
ಜಯರಾಮಣ್ಣ ಅಣ್ಣಯ್ಯ. ಸಾವು ಅನ್ನೋದು ಮನುಷ್ಯನನ್ನು ಒಂದಷ್ಟೊತ್ತು ಕಂಗೆಡಿಸ್ಬಿಡ್ತದೆ. ಎಂಥವ್ರು ವಿಚಲಿತರಾಗ್ಬಿಡ್ತಾರೆ. ನಮ್ಮ ಸಮಾಧಾನಕ್ಕೆಲ್ಲ ಕೇಳ್ಕೋಬೇಕಾಗ್ತದೆ. ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರು ಅಂತ ಯಾರಿಗಾರ ಅಂದ್ರೆ, ಇದ್ದಕ್ಕಿದ್ದಂಗೆ ಸತ್ತೋದ್ರ, ಏನು ಸಿಗರೇಟ್ ಸೇತ್ತಿದ್ರ, ಬಿಡಿ ಗಿಡಿ ಸೇತ್ತಿದ್ರ ಅಂತೆಲ್ಲ ಯಾಕೆ ಕೇಳ್ತೀವಿ ಗೊತ್ತಾ? ನಾನು ಏನೂ ಸೇತ್ತಿಲ್ಲ, ಏನೂ ಸಿಗರೇಟ್ ಸೇತ್ತಿಲ್ಲ, ನನಗೂ ಆಗ್ಬಿಟ್ಟದು ಅಂತ ಬೈಕ್ ನೋಡಿ ಮನ್ಸಿಗೆ ಸಮಾಧಾನ ಆಗದೆ ಹೋಗ್ತದೆ ನಮಗೆ. ಆಮೇಲೆಲ್ಲ ಕ್ಲಿಯರಿಟಿ ಕೊಡ್ಬೇಕೆ, ಅವನಾಗ ಅವ್ನು ಸತ್ತಕಂಬಯ, ಅವ್ನು ಸಿಗರೇಟ್ ಸೇತ್ತಿದ್ದ, ಕುಡೀತಿದ್ದ, ಅದಕ್ಕೆ ಹೋದ ಅಂದಮೇಲೆ ಹುಸಿ ಸಮಾಧಾನ, ನಾನು ಹಂಗಿಲ್ವಲ್ಲ, ನಂಗೇನು ಸಾವು ಬರಲ್ಲ ಅಂತ. ಎಷ್ಟು ವಿಚಲಿತ ಮಾಡುತ್ತೆ ಗೊತ್ತಾ ಸಾವು ಒಂದು ಕ್ಷಣಕ್ಕೆ. ಆದರೆ ಅದೇ ಆಗ್ಬಾರ್ದಷ್ಟೆ. ಹೆಂಗೆ ಬರ್ತದ್ರಿ ಸಾವು ನೋಡಿ, ಹೆಂಗಾದ್ರೂ ಬರಲಿ, ಒಬ್ಬ ವ್ಯಕ್ತಿನ ಒಬ್ಬ ಕೊಲ್ಲಬಾರ್ದಷ್ಟೇ. ನೋಡಿ, ಮೊನ್ನೆ ಪುಟ್ಟ ಮಗು, 10 ವರ್ಷದ ಮಗು, ಗುಲ್ಬರ್ಗಾದಿಂದ ಬದುಕು ಕಟ್ಕೊಳ್ಳಿಕ್ಕೆ ಬೆಂಗಳೂರು ಮೈಸೂರಿಗೆ ಬಂದು ದಸರಾ ವೈಭವ ನೋಡಿ, ಮುದ್ದು ಕಂದ 10 ವರ್ಷದ ಮಗು. ಮೃಗಗಳು, ಮನುಷ್ಯರಿಲ್ಲ ಕೆಲವರು ನಮ್ಮ ನಡುವೆ ಮೃಗಗಳಿದ್ದಾವೆ, ಮೃಗಗಳು ನೋಡಿ. ಬಹಳ ಜನ ಸಾತ್ವಿಕರವರಲ್ಲಿ ಯಾವ್ದಾದ್ರು ಒಂದು ಮಗು ಸತ್ತೋಗಿದ್ರೆ ಅವ್ರ ಮಗು ಜ್ಞಾಪನ ಬರ್ತದೆ ಅವ್ರಿಗೆ, ಅಯ್ಯೋ ನಮ್ಮ ಮಗನು ಹಿಂಗೆ ಅಲ್ವಾ ಅಂತ. ಅದೇ ಒಂದು ಮಗು ನೋಡಿದಾಗ ಯಾಕೆ ಅವ್ರಿಗೆ ಅವ್ರ ಮಕ್ಳ ಜ್ಞಾಪಕ ಬರಲ್ಲ? ಆಲೋಚಿಸ್ಬೇಕಲ್ವ ನಾವು. ಮನುಷ್ಯನ ಮನಸ್ಸು ರಕ್ಕಸತನ ಆಗ್ಬಾರ್ದು. ಇದು ಬಿಡ್ರೆ ಸಹಜ, ಇವೆಲ್ಲ ಸಾವು. ಒಂದು ಆತ್ಮಹತ್ಯೆ ಅಂದ್ರೂ ಅದು ಋಣ ಮುಗಿದ ಮೇಲೆ ಬಂದದ್ದು ಅಂತ. ಏನು ಸುಮ್ಮನೆ ಸತ್ತೋಗಕ್ಕಾಗಲ್ಲಪ್ಪ ಯಾರು, ಸುಲಭನ ಬಾಯಲ್ಲಿ ಅನ್ಬೋದಷ್ಟೇ, ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತ. ಸಾಯಿ ಅನ್ಬಿಡ್ರಿ, ಆಗಲ್ಲ. ಈ ಪ್ರಪಂಚದಲ್ಲಿ ಎಷ್ಟೋ ಜನ ಆತ್ಮಹತ್ಯೆ ಪ್ರಯತ್ನ ಮಾಡೋಕೆ ಹೋಗಿ ಸತ್ತೋಗ್ಬಿಟ್ರು ಅಷ್ಟೇ, ಎದುರ್ಸಕ್ ಮನೆಯವ್ರು ಎದುರ್ಸಕ್ ಹೋಗಿ ಸತ್ತೋಗೋರಷ್ಟೇ. ತಾನಾಗ ತಾನು ಸಾವು ತಂದುಕೊಳ್ಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದು. ಎಲ್ಲವನ್ನ ಮರೆಸಿ, ಮಕ್ಕಳು, ಮೊಮ್ಮಕ್ಕಳು, ಕುಟುಂಬ, ಹುದ್ದೆ, ಘನತೆ ಎಲ್ಲವನ್ನ ಮರೆಸಿ ನಾ ಸಾಯ್ತೀನಿ ಅಂದ್ರೆ ಅದು ಸಾವೇ ಬಂದಿತ್ತು ಅಂತ ಅರ್ಥ, ಮೃತ್ಯುವೇ ಬಂದಿತ್ತು ಅಂತ ಅರ್ಥ. ನಾವಂತೀವಿ, ಇಲ್ಲಿ ಮಾತಾಡ್ಸಿದ್ರೆ ಬದುಕ್ತಿದ್ರು, ಅವ್ರು ಮಾತಾಡ್ಸಿದ್ರೆ ಬದುಕ್ತಿದ್ರು, ನಾನೊಂದು ಹೇಳ್ಕೋಬೇಕಾಗಿತ್ತು, ಹೇಳಕ್ ಬಿಡ್ಲಿಲ್ವಲ್ಲ ಅವನು, ಯಾರು ಜವರಾಯ ಬಿಡಲ್ವಲ್ಲ ಅವನು. ಹಂಗೆಲ್ಲ ಬಿಟ್ಬಿಡಂಗಿದ್ರೆ ಪ್ರಪಂಚದ ಕಥೆಯ ಭಾಳ ಚೇಂಜ್ ಇರ್ತಿತ್ತು. ಆದ್ರಿಂದ ಚಿಂತೆ ಮಾಡಿ ಪ್ರಯೋಜನ ಇಲ್ಲ, ಚಿಂತನೆ ಮಾಡೋಣ. ಚಿಂತನೆ ಮಾಡಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಜಯರಾಮ್ ಸಾರ್ ಅವ್ರನ್ನ, ಅವ್ರು ಎಷ್ಟು ಚೆನ್ನಾಗಿ ಬದುಕಿದ್ರ ಪಾಪ, ಅಷ್ಟು ಚೆನ್ನಾಗಿ ಕಳಿಸ್ಕೊಡ್ಬೇಕ್ರಿ. ಇನ್ನೇನು ಮಾಡ್ಬೋದು? ಅವ್ರ ಆತ್ಮೀಯರು ಬರ್ಬೋದು, ಒಂದೆರಡನಿ ಕಣ್ಣೀರು ಹಾಕ್ಬೋದು, ಕೈ ಮುಗಿಬೋದು, ಧೂಪ ಹಾಕ್ಬೋದು, ಒಂದು ತುತ್ತು ಊಟ ಮಾಡ್ಬೋದು. ಇಷ್ಟೇ ನಮ್ಮ ಕೈಯಲ್ಲಾಗೋದು. ಇಷ್ಟನ್ನ ನಿಷ್ಠೆಯಿಂದ ಮಾಡೋಣ. ಜಯರಾಮ್ ಸರ್ ಅವರನ್ನ ಇಹಲೋಕದಿಂದ ಪರಲೋಕದೆಡೆ ಕಳಿಸ್ಕೊಡೋಣ.